Hi friends, welcome back to Kalavathi Kumar's kitchen. ನಾನು ಸಿಂಪಲ್ ಈಸಿಯಾಗಿ ಒಂದು ವೆಜಿಟೇಬಲ್ ಮಸಾಲ ಬ್ರೆಡ್ ಟೋಸ್ಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಸುಮಾರು ಒಂದು 6 ಸ್ಲೈಸ್ ಆಗಷ್ಟು ನಾನು ಬ್ರೆಡ್ ತೊಗೊಂಡಿದ್ದೀನಿ. ನಾರ್ಮಲ್ ಮೈದಾ ಬ್ರೆಡ್ ತೊಗೊಂಡಿದ್ದೀನಿ, ಸ್ವೀಟ್ ಬ್ರೆಡ್ ತೊಗೊಂಡಿದ್ದೀನಿ. ನೀವು ಬೇಕಂದ್ರೆ ವೀಟ್ ಬ್ರೆಡ್ ತೊಗೊಬೋದು, ಇಲ್ಲಾಂದರೆ ಇವಾಗ ಮಿಲೆಟ್ ಬ್ರೆಡ್ ಬರ್ತಾ ಇದೆಯಲ್ಲ ಅದನ್ನು ಯೂಸ್ ಮಾಡ್ಕೊಬೋದು. ಅಷ್ಟು ಮಾತ್ರ ನಮ್ಮ ಮನೇಲಿ ನಾವು ಒಂದೇ ಥರ ತಿಂದು ಬೇಜಾರಾಗಿ ಈ ಥರ ಸಿಂಪಲಾಗಿ ಈಸಿಯಾಗಿ ನೀವು ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ಗನ್ನ ಮಾಡ್ಕೊಬೋದು, ಇಲ್ಲ ಸಂಜೆ ಟೀ ಟೈಮ್ಗಾದ್ರೂ ಈ ಥರ ನೀವು ಮಾಡಿಕೊಂಡು ತಿನ್ಬೋದು. ಸುಮಾರು ಒಂದು 6 ಸ್ಲೈಸ್ ಆಗಷ್ಟು ನಾನು ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾವು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಗರಂ ಮಸಾಲ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಚಾಟ್ ಮಸಾಲನ ಯೂಸ್ ಮಾಡ್ಕೊಬೋದು. ಸ್ವಲ್ಪ ಕೊತ್ತಂಬರಿ, ಬೆಣ್ಣೆ ನಾನು ಸುಮಾರು ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಮನೆಯಲ್ಲೇ ಮಾಡಿರೋಂಥ ನಾರ್ಮಲ್ ಬೆಣ್ಣೆನ ನಾನು ತೊಗೊಂಡಿದ್ದೀನಿ. ನೀವು ಬೇಡ ಅಂದರೆ ತುಪ್ಪನ ತೊಗೊಬೋದು, ಇಲ್ಲ ನೀವು ಎಣ್ಣೆನಲ್ಲೂ ಮಾಡ್ಕೊಬೋದು. ನಿಮ್ಗೆ ಯಾವುದು ಟೇಸ್ಟ್ ಇರುತ್ತೋ ಅದು ಮಾಡ್ಕೊಬೋದು. ಇದಕ್ಕೆ ಸುಮಾರು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟು, ಒಂದು ಮೀಡಿಯಮ್ ಸೈಜ್ ಕ್ಯಾರೆಟು ಸಣ್ಣನಲ್ಲಿ ತುರಿದಿಟ್ಕೊಂಡಿದ್ದೀನಿ. ಒಂದು ಆಪಲ್ ಟೊಮೆಟೊನಲ್ಲಿ ಅರ್ಧ ತೊಗೊಂಡಿದ್ದೀನಿ, ಬೀಜ ತೆಗೆದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಬೇಕಾಗುತ್ತೆ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಶುಂಠಿನ ತುರಿದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ ನಮಗೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಚಿಕ್ಕದೊಂದು ಪುಟಾಣಿದೊಂದು ತವಾ ತೊಗೊಂಡಿದ್ದೀನಿ. ನೀವು ತವಾ ಬಾಣಲೆ ಅಥವಾ ಏದ್ರಾಗನ ಮಾಡ್ಕೊಬೋದು. ಸುಮಾರು ನಾನು ಒಂದು 1ರಿಂದ 2 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಬ್ರೆಡ್ ಟೋಸ್ಟ್ಗೆ ಸ್ವಲ್ಪ ಒಳಗಡೆ ಫಿಲ್ಲಿಂಗ್ಗೆ ನಾವು 1ರಿಂದ 2 ಸ್ಪೂನ್ ಆಗೋಷ್ಟು ಸಾಕಾಗುತ್ತೆ. ಈಗ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಘಾಟು ಹೋದ್ಮೇಲೆ ಶುಂಠಿ ತುರಿ ಸ್ವಲ್ಪ, ಅದು ಸ್ವಲ್ಪ ರಾಸ್ ಮೇಲೆ ಹೋದ್ಮೇಲೆ ತುಂಬ ಏನು ನಾವೇನು ಫ್ರೈ ಮಾಡ್ಕೊಳೋದೇನು ಬೇಡ. ಆನಿಯನ್ನು ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ತುಂಬ ನಾವೇನು ಫ್ರೈ ಏನು ಮಾಡ್ಕೊಳೋದು ಬೇಡ, ಸ್ವಲ್ಪ ನಾವು ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಕ್ಯಾಪ್ಸಿಕಮ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನಾವು ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ, ತುಂಬ ನಾವೇನು ಫ್ರೈ ಏನು ಮಾಡ್ಕೊಳೋದು ಬೇಕಾಗಲ್ಲ ಇದಕ್ಕೆ.
ಸ್ವಲ್ಪ ಅದು ರಾ ಸ್ಮೆಲ್ ಹೋದರೆ ನಮಗೆ ಸಾಕು. ಸ್ವಲ್ಪ ಟೊಮೆಟೊ, ಅದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಒಂದು ಸ್ವಲ್ಪ ನಮಗೆ ಸಾಫ್ಟ್ ಆದರೆ ನಮಗೆ ಸಾಕು. ಈ ಥರ ಸ್ವಲ್ಪ ಟೊಮೆಟೊ ನಮಗೆ ಸಾಫ್ಟ್ ಆಗಬೇಕು. ಇವಾಗ ಇದಕ್ಕೆ ನಾನು ಕ್ಯಾರೆಟ್ ಸೇರಿಸ್ಕೊತಾ ಇದ್ದೀನಿ. ನೀವು ಕ್ಯಾಬೇಜ್ ಇದ್ರೂ ಸೇರಿಸ್ಕೊಬೋದು ಬೇಕು ಅಂದರೆ. ಆದಷ್ಟು ಕ್ಯಾರೆಟ್ ಸ್ವಲ್ಪ ಸಣ್ಣದಾಗಿ ತುರ್ಕೊಂಡ್ರೆ ಸ್ಟಫಿಂಗ್ ಮಾಡೋಕ್ಕೆ ನಮಗೆ ಬ್ರೆಡ್ ಮೇಲೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ನಾನು ಮಾಡ್ತಾ ಇರೋದು ಸುಮಾರು ಒಂದು 4 ಸ್ಲೈಸ್ಗೆ ಆಗುತ್ತೆ. ಇವಾಗ ಇದಕ್ಕೆ ನಾನು ಖಾರದ ಪುಡಿ ಮತ್ತು ಜೀರಾ ಪುಡಿ ಮತ್ತು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಚಾಟ್ ಮಸಾಲನೂ ಸೇರಿಸ್ಕೊಬೋದು. ಕೆಲವೊಬ್ಬರಿಗೆ ಟೊಮೆಟೊ ಕೆಚಪ್ ಯೂಸ್ ಮಾಡ್ತಾರೆ. ನಾನು ಟೊಮೆಟೊ ಕೆಚಪ್ ಎಲ್ಲ ಏನು ಯೂಸ್ ಮಾಡ್ತಾ ಇಲ್ಲ. ನಾರ್ಮಲಾಗಿ ಮನೇಲಿ ಏನು ಐಟಮ್ಸ್ ಇದೆ ಅದರಲ್ಲೇ ನಾವು ಮಾಡ್ಕೊತಾ ಇದ್ದೀರಿ. ಸಾಕಿಷ್ಟ ಆದರೆ ಸ್ವಲ್ಪ ಉಪ್ಪು ಸೇರಿಸೋಣ. ಆಲ್ರೆಡಿ ಒಂಚೂರು ನಾನು ಸೇರಿಸಿರೋದ್ರಿಂದ ಇನ್ನೊಂದು ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಇಷ್ಟ ಆದರೆ ನಮಗೆ ಬ್ರೆಡ್ ಟೋಸ್ಟ್ಗೆ ಫಿಲ್ಲಿಂಗು ರೆಡಿಯಾಗಿದೆ ನೋಡಿ. ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ಮಕ್ಕಳಿಗೂ ಲಂಚ್ ಬಾಕ್ಸ್ಗೂ ನಾವು ಆರಾಮ ಮಾಡಿಕೊಡ್ಬೋದು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತೀನಿ. ಇಷ್ಟ ಆದರೆ ನಮಗೆ ಸಾಕು. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ಸ್ವಲ್ಪ ಆರಕ್ಕೆ ಬಿಡೋಣ. ಫ್ರೆಂಡ್ಸ್, ಬ್ರೆಡ್ ಟೋಸ್ಟ್ಗೆ ಸ್ಟಫಿಂಗು ಕೂಲಾಗಿದೆ, ತಣ್ಣಗಾಗಿದೆ. ಇವಾಗ ನಾವು ಒಂದು ಹೆಂಚಿಟ್ಕೊಂಡು ಹೆಂಚಿಗೆ ಸ್ವಲ್ಪ ಬಟರ್ ಹಾಕೋಣ. ಬ್ರೆಡ್ನ ನಾವು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ಬಟರ್ ಅಂದರೆ ಬಟರ್, ಇಲ್ಲಾಂದರೆ ನೀವು ಗೀನು ಯೂಸ್ ಮಾಡ್ಬೋದು. ನಾನು ಬಟರ್ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆನೂ ಸ್ವಲ್ಪ ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಬ್ರೆಡ್ಡು ರೋಸ್ಟ್ ಮಾಡ್ಕೊಳ್ಳೋಣ ಸ್ವಲ್ಪ. ಫಸ್ಟ್ ನಾವು ತವನ್ ಚೆನ್ನಾಗಿ ಕಾಯಿಸ್ಕೊಂಡು ಸ್ವಲ್ಪ ಬಟರ್ ಸವರ್ಕೊಂಡು ಸ್ವಲ್ಪ ನಾವು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಟೋಸ್ಟ್ ಮಾಡ್ಕೊಬೇಕಾಗುತ್ತೆ. ಎರಡು ಸೈಡು ನಾವು ಚೆನ್ನಾಗಿ ಟೋಸ್ಟ್ ಮಾಡ್ಕೊಳ್ಳೋಣ. ಎರಡು ಸೈಡು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೀವು ಬಟರ್ ನಿಮ್ಗೆ ಆಪ್ಷನ್ನು, ಸ್ವಲ್ಪ ಇನ್ನೂ ಜಾಸ್ತಿ ಬೇಕು ಅಂತಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೊಬೋದು. ನಾನು ಸ್ವಲ್ಪ ಮೈಲ್ಡಾಗಿ ಸೇರಿಸಿದ್ದೀನಿ. ಮಕ್ಕಳಿಗಾದರೆ ಧಾರಾಳವಾಗಿ ಕೊಡ್ಬೋದು, ಏನು ತೊಂದರೆ ಇಲ್ಲ. ದೊಡ್ಡವರು ಸ್ವಲ್ಪ ಡಯಟ್ ಮಾಡೋರಾದರೆ ಸ್ವಲ್ಪ ನೋಡ್ಕೊಂಡು ನೀವು ಬಟರು ಯೂಸ್ ಮಾಡ್ಕೊಳ್ಳಿ. ಎರಡು ಕಡೆಯೂ ಚೆನ್ನಾಗಿ ನಾವು ರೋಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿನೆಸ್ಸು ನಮಗೆ ಚೆನ್ನಾಗಿ ಬರುತ್ತೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಇದ್ರ ಮೇಲೆ ಸ್ವಲ್ಪ ನಾವು ಫಿಲ್ಲಿಂಗು ಮಾಡ್ಕೊಳ್ಳೋಣ. ಮಾಡಿದ್ದೀರಲ್ವ ಅದ್ರದ್ದು ಟೋಸ್ಟಿದ್ದು ವೆಜಿಟೇಬಲ್ಸು ಮಸಾಲ ಟೋಸ್ಟ್ನ ನಾವು ಚೆನ್ನಾಗಿ ಫಿಲ್ ಮಾಡ್ಕೊಬೇಕಾಗುತ್ತೆ. ಈ ಇದರಲ್ಲಿ ನೀವು ಮಕ್ಕಳು ಕೊಡೋದಾದರೆ ಸ್ವಲ್ಪ ನೀವು ಚೀಸ್ನ ಸ್ವಲ್ಪ ನೀವು ಮೇಲ್ಗಡೆ ತುರಿದ್ಬಿಟ್ಟು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ನಾವೊಂದು ಮನೇಲಿರೋ ಸಾಮಗ್ರಿಗಳಲ್ಲಿ ಸಿಂಪಲ್ಲಾಗಿ ಒಂದು ವೆಜಿಟೇಬಲ್ ಮಸಾಲ ಟೋಸ್ಟು ರೆಡಿ ಆಗುತ್ತೆ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಜೊತೆ ಸರ್ವ್ ತಿನ್ಬೋದು, ಹಾಗೇನೂ ತಿನ್ಬೋದು. ಕ್ರಿಸ್ಪಿಯಾಗಿ ನಮಗೆ ಚೆನ್ನಾಗಿರುತ್ತೆ. ನೋಡಿ, ಎರಡು ಕಡೆಯೂ ಚೆನ್ನಾಗಿ ನಾವು ರೋಸ್ಟ್ ಮಾಡ್ಕೊಳ್ಳೋಣ. ರೆಡಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ಸೇರಿಸ್ಕೊಳ್ಳೋಣ. ಇಷ್ಟೇ ಸಿಂಪಲ್ಲಾಗಿ ಈಸಿಯಾಗಿ ನಾವೊಂದು ವೆಜಿಟೇಬಲ್ ಮಸಾಲ ಟೋಸ್ಟು ರೆಡಿ ಆಗುತ್ತೆ. ಟೊಮೆಟೊ ಕೆಚಪ್ ಅಥವಾ ಗ್ರೀನ್ ಚಟ್ನಿ ಜೊತೆ ತಿನ್ಬೋದು, ಹಾಗೇನೂ ತಿನ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಮನೇಲಿ ಯಾವ ರೀತಿ ಮಾಡ್ತೀರಾ ಆ ಥರ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.